ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ನಾವಂತೂ ಎದ್ದು ಈಗ ಎದ್ದು ಬಂದ ತಕ್ಷಣ ನೋಡ್ರಿ, ನಮ್ಮ ಮನೆಯವರಾಗಲಿ ನಿನ್ನೆ ನೈಟೆಲ್ಲ ಕೆಲಸ ಮಾಡಿದ್ರಿ. ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಬಂದು ಪೇಂಟ್ ಮಾಡತ್ತಾರ. ಈಗ ನಿನ್ನೆನೆ ಪೇಂಟ್ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ರು ಅವ್ರು. ಇವತ್ತು ಎದ್ದ ತಕ್ಷಣ ಮಾಡತ್ತಾರ. ಕಲರ್ ಚೇಂಜ್ ಮಾಡ್ಯಾರ. ಎರಡು ಸಲ ಹಚ್ಬೇಕನ್ರಿ?
ಹ್ಞೂ
ಎರಡು ಸಲ ಹಚ್ಬೇಕ್ರಿ?
ಮೂರು ಸಲ.
ಮೂರು ಸಲ ಯಾಕ್ರಿ? ಹಚ್ಚಿ ಹಚ್ಚ್ರಿ. ಎರಡು ಸಲ ಹಚ್ತೀರ ನೋಡ್ರಿ. ಬಾದಾಮ್ ಕಲರ್ ಏನ್ರಿ ಇದು? ಅಮ್ಮ ಬಂದ್ರನ್ರಿ. ಇನ್ನೊಂದ್ರಿಪ ನಮ್ಮಮ್ಮ ಇದು ಮೀನು ತೊಗೊಂಡು ಹೋಗಿ ಬರೋದು ಬೇಡ ಅಂತಂದು ಹೇಳಿದ್ರೆ ಕೇಳಲಿಲ್ಲ ರೀ. ಹೋಗಬಿಟ್ಟಾರ ಇವತ್ತು ಬೆಳಿಗ್ಗೆ ಅದ್ರಾಗ ಅರ್ಶಿ ಹಂಗೆ ಕರ್ಕೊಂಡು ಬಂದ್ರು ನೋಡ್ರಿ. ಮೀನು ಬಂದು ಬರ್ರಿ.
ಕರ್ಕೊಂಡ ಬಂದೇನಿ ಇವ್ರಿಗೆ.
ಹ್ಞೂ, ಎಲ್ಲ ತಾಜಾ ತಾಜಾ ಮೀನ ಬಂದು ರೀ ಇವತ್ತು.
ಇವ್ರೆಲ್ಲಾರು ಬಂದ್ರನ?
ಇವತ್ತು ಬುಧವಾರ ಅಲ್ರಿ, ಇವತ್ತು ವ್ಯಾಪಾರ ಆಗತ್ತೆ ರೀ. ಹಾಗಾಗಿ ಇವತ್ತು ಹೋಗಿ ತೊಗೊಂಬಂದಾರಿ ಅವ್ರು.
ಹಾಂ, ಚಲೋ ಆತು ಬಿಡು.
ಮೀನು ಹಾಕೋದಾಯ್ತು ರೀ. ಇಲ್ಲಿ ಇವೆಲ್ಲ ತೆಗ್ಯಾನ್ರಿ ಈಗ ಇವ್ನ. ಇದೆಲ್ಲ ಮೇರಮ್ ಖಾಲಿ ಮಾಡನ್ರಿ ಇವನ್ನ. ಟ್ರೆಜರಿ ಹಿಂದ್ರಿ ಇದು.
ಹಾಗೆ ಹಾಗೆ
ಹರಿಪ, ಇದು ಟ್ರೆಜರಿ ಹಿಂದೆ ಜಾಡಿಸ್ ಒಂದು ಸ್ವಲ್ಪ ಒರ್ಸ್ಕೊಂಡು ಏನು ಸರ್ಸಕ್ಕೆ ಬರೈತಿ.
ಹ್ಞೂ
ಹಾಗೆ. क्या होने तुम्हारा?
ಈಗ ಅವೆಲ್ಲ ಮೆರಮ್ ತೆಗ್ದೀವ್ರಿ. ತೆಗೆದು ಸ್ವಲ್ಪ ಧೂಳ ಜಾಡಿಸ್ಬೇಕಂದ್ರೆ ಪೇಂಟ್ ಹಚ್ಬಿಟ್ರೆ ಆಗಲ್ಗೆ ಆಲ್ರೆಡಿ. ಇಲ್ಲಿ ಸ್ವಲ್ಪ ಒಣಗ್ತಂದ್ರೆ ಧೂಳ ಜಾಡ್ಸಬೇಕು. ಅಲ್ಲಿ ಬೇರೆ ಹಚ್ತೀರೇನ್ರಿ ಅದಕ್ಕೆ?
ಇಲ್ಲ.
ಅವು ಮೆರಮ್ಗೆ ಗೂಣಿಗೆ ಹಾಂ ಇದನ್ನ ಹಚ್ಬಿಡ್ತೀರಾ?
ಇಲ್ಲ, ಇಲ್ಲ.
ಹ್ಞೂ,
ಅಂದ ಕಲರ್.
ಒಂದ ಕಲರ್. ಅರಿಪ, ರೆಸ್ಟ್ ಬಿಟ್ರೇನಿ ಈಗ?
ಹ್ಞೂ ಹ್ಞೂ ಮತ್ತಿಷ್ಟೆಲ್ಲ ಮಾಡಿ ಸ್ವಲ್ಪ ಚಾಗಿ ಬೇಕಲ್ಲ.
ಹ್ಞೂ ಹ್ಞೂ ಇವು ನೋಡ್ಬಾ, ಇವು ಏನೇನು ಬೇಕಾ ನೋಡ್ರಿ ಒಂದಿಷ್ಟು. ಏನೇನು ಬ್ಯಾಡ ತೆಗೆದ್ಬಿಡ್ರಲ್ಲಿ. ಹಿಂದೂ ಏನದ ನೋಡಿ ಮೆರಮ್ ಒಳಗೆ ಟಿ ವಿ ಕೆಳಗನ. ಇಲ್ಲ ನೀನು ಹೋಗಿ ಒಳಗೆ ಏನ್ರ ಮಾಡುವ ನೀನು. ಅವ್ರು ಹಂಗೆ ಬೆಳಗ್ಗೆ ಹೇಳೋದ್ರೊಳಗನ ಸುರ ಹಚ್ಕೊಂಡ್ರಿ ಇವತ್ತು. ನಿನ್ನೆ ಎಲ್ಲ ಇನ್ನು ಬೆಳಗ್ಗಿನ ತಕ್ಕೊಂಡ್ ಕುಂದ್ರಿ ಅಂತ ಹೇಳಿದ್ರೆ. ನಾನು ಇವತ್ತು ಇವ್ರ ದೀಪ ಹಚ್ತೀನಿ ರೀಪ. ಫ್ರೆಶ್ ಅಪ್ ಆದೆ ನಾನು. ನಮ್ಮ ದೇವ್ರ ಕಾಯಕತ್ತವ್ರಿ ಈಗ ದೀಪ ಹಚ್ಚಿಲ್ಲ ರೀ. ಟೈಮ್ ಅಲ್ಲಿ ಒಂಬತ್ತು ಗಂಟೆ ಆಯ್ತು. ಕರೆಂಟ್ ಹೋಗ್ಬಿಟ್ಟಲ್ಲ ರೀಪ.
ಕರೆಂಟ್ ಹೋಗೇ ಬಿಟ್ಟು ನೋಡು ಮಮ್ಮಿ.
ಇದು ಚಾರ್ಜರ್ ಬಲ್ಬ್ ಇದು ಒಂದಿಷ್ಟು ಚಾರ್ಜ್ ಹತ್ತೈತಿ, ಅದು ಚಲೋ ಆತು ಹೌದಿಲ್ಲ?
ಹ್ಞೂ
ಹ್ಞೂ, ಮುಗೀತು ಆಂಟಿ ಜೋಡಿ ಮಾತಾಡೋದ.
ಹ್ಞೂ
ನಮ್ಮ ನಿವೇದಿತಾ ಮೇಡಮ್ ಅವ್ರು ಫೋನ್ ಹಚ್ಚಿದ್ರಿಪ್ಪ. ಆಮೇಲೆ ನಾಗಶ್ರೀ ಎಲ್ಲರೂ ಕೂಡ ಮಾತಾಡಿದ್ರಲ್ಲ ಈಗ.
ಓ, ಎಲ್ಲರ ಕಡೆ ಮಾತಾಡಿದ್ದು ಭಾಳ ಖುಷಿ ಆಯ್ತು.
ಹ್ಞೂ, ಚಲೋ ಆತು ಬಿಡುವ.
ಆಂಟಿ ಭಾಳ ಚಂದ ಮಾತಾಡ್ತಾರೆ ಮಮ್ಮಿ.
ಹೌದು, ಇವತ್ತು ನನ್ನ ಜೋಡಿ ಏನು ಜಾಸ್ತಿ ಮಾತಾಡಲ್ಲ ಅವರು, ಆರಿಫನ್ ಜೋಡಿನ ಜಾಸ್ತಿ ಮಾತಾಡಿದ್ರಿ ಅವರು.
ಹ್ಞೂ
ಏನು ಮಾತಾಡಿದ್ರಿ?
ಹ್ಞೂ ಆ ಏನಿಲ್ಲ, ಅದ ಹೇಳತ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅಕ್ಕ ಅಂದ, ಅಕ್ಕ ಎಷ್ಟು ಇನ್ನೋಸೆಂಟ್ ಅದ, ಸೈಲೆಂಟಾಗಿ ಮಾತಾಡ್ತಾರ ಅಂತಂದು.
ಹೌದು, ಸೈಲೆಂಟ್ ಅದಾರಮ್ಮ ಅವ್ರು. ಹ್ಞೂ
ಆಮೇಲೆ ನಿನ್ನೆ ನಾನು ಫ್ಯಾನ್ ಕೇಳಿದ್ನಲ್ಲ, ಅದಕ್ಕೆ ನಾನು ದುಡ್ಡು ಹಾಕ್ತೀನಿ ಫ್ಯಾನ್ ತಗೋ ನೀನು, ನೀ ಏನು ಜಾಸ್ತಿ ಕೇಳೋದೇನಿಲ್ಲ ಕೇಳಿ ಅಪರೂಪಕ್ಕೆ ಯಾಕೆ, ನಾವು ನಿಮ್ಮ ಅಮ್ಮ ಇದ್ದಂಗೆ ಹೌದಿಲ್ಲ ಅಂತಂದ್ರೆ.
ಹ್ಞೂ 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 ಹೌದನ್ನ, ಬೇಡ ಅಂತ ಹೇಳ್ಬೇಕಿಲ್ಲ.
ಹ್ಞೂ ಏ
ಇನ್ನೊಂದು ಒಂದೇ ಒಂದು ಮಳೆ ಬಿತ್ತಂದ್ರೆ ತಣ್ ಮತ್ತೆ ಥಂಡ ಬಿದ್ದುಬಿಡೈತೆ, ಅಂದ್ರೆ ಥಂಡಿ ಬಿದ್ದುಬಿಡೈತಿ.
ಹ್ಞೂ
ಈಗ ಎದಕ್ಕೆ ಬೇಕಾಗಿತ್ತದ ಹೌದಿಲ್ಲ? ಹೇಳ್ಬೇಕಿತ್ತು ಅಂಟಿಗೆ.
ಹೇಳಿದೆ ನಾನು, ಆಗಲೂ ತಗೋ ಒಂದು ಇಡ್ಲಿ ಅಂತ.
ಹ್ಞೂ <laughs> ಆಯ್ತು ಬಿಡವ, ನಾನು ದರಕ್ಕೆ ಹೋಗ್ಬರ್ಲಾ?
ಹ್ಞೂ ಹ್ಞೂ
ಅದು ಟಿ ವಿ ತೆಗಿಬೇಕ್ರಿ.
ಇವ್ರು ತೆಗಿಬೇಕಾ?
ಹ್ಞೂ, ಟಿ ವಿ ತೆಗೆದ ಹಿಡಿಯಾರಿಪ್ಪ, ಹಿಡಿ ಮಾಡಿ.
ಶಕ್ತಿಮಾನದ ಕಡಿ ಪಾಪ.
ಅಯ್ಯೋ ಅದೇ ಕೆಳಗಿದ್ರ ನೋಡು,
ಇದು
ಶಕ್ತಿಮಾನ್ ಅದಾರ ಹಂಗದಾರ ಅಂತಂದು. ಈಗೆಲ್ಲ ಒಂದು ಲೇವಲ್ಲಿಂದ ಮುಗಿಸ್ಕೊಂತ ಬಂದ್ರಿ. ಈಗ ಅದೊಂದಿಷ್ಟು ಹಚ್ಚಿಬಿಟ್ಟು ಅಂತ ಹೇಳಿದ್ರೆ ಈ ಕಡೆ ಮ್ಯಾಗಿಂದೆಲ್ಲ ಮುಗಿತೈತಿ, ಆ ಕಡೆ ಕೆಳಗೆ ಹಚ್ಬೇಕ್ರಿ. ಮತ್ತೆ ಕೆಳಗೆ ಐತಲ್ಲ ಅದ ಕಲರ ಇಲ್ಲಿ ಹಚ್ಬಿಟ್ರಿ ಇವಾಗ ಹಸಿರು ತೆಗೆದು.
ಸಿಮೆಂಟ್ ಸಿಮೆಂಟ್ ಕಾಯಿ
ಮತ್ತು ಇವಾಗ ಮತ್ತೆ ಬ್ಯಾಂಕಿಗೆ ಹೋಗಾಕತ್ತೀವಿ ನಾವು. ಅಮ್ಮಂದೇನೋ ಕೆಲಸ ಐತಿಂತ್ರಿ ಬ್ಯಾಂಕ್ನೊಳಗೆ, ಬಾರ ಹೋಗೋಣ ಹತ್ತು ಗಂಟೆ ಆಯ್ತು, ಮತ್ತು ಗದ್ದಲ ಆಗ್ಬಿಡೈತಲ್ಲಿ ಅಂತ ಅನ್ನಕತ್ತಾರೆ. ಹ್ಞೂ ಅಂತೇಳಿ ಹೋಗಿ ಬರ್ತೀವಿ. ಯಾಕೆ ಯಾರಿಗೆ ಹೇಳಕತ್ತಾರ ನೀ ಬರಮಟ್ ನಾವಂತ ಏನು ಸಾಮಾನ ಎತ್ತಿ ಎತ್ತಿ ಬಿಡಂಗಿಲ್ಲಮ್ಮ ಅಂತೇಳಂದು. ಆಯ್ತು ತಗೋರಿ, ಹಂಗೆ ಇಟ್ಕೊಂಡು ಕುಂದ್ರೆ ಬರ್ತೀನಿ ನಾನು. ಆಮ ಅಲ್ಲೊಂದು ಸ್ವಲ್ಪ ಏನೋ ಇದು ಇಲ್ಲಿ ಇದು ಮಾಡೈತೆ ಅಂತ ನೋಡೋದಕ್ಕೂ ಸ್ವಲ್ಪ ಸಿಮೆಂಟ್ ಹಚ್ಚ. ಎಲ್ಲಿ ಹೋದ್ಲ ರೀ ಈಕಿ? ಒಳಗೆ ಹೋದ್ಲನ? ನಾವಿವಾಗ ಅಮ್ಮನ ಕರ್ಕೊಂಡು ಬ್ಯಾಂಕಿಗೆ ಬಂದೀವಿ ರೀ. ಬ್ಯಾಂಕ್ನಾಗ ಕೆಲಸ ಮುಗಿಸ್ಕೊಂಡು ಹೋಗೋಣ ರೀ. ಈಗ ಬ್ಯಾಂಕಿಗೆ ಹೋಗಿ ಮನೆಗೆ ಬಂದಿರಿ ನಾವು. ಮತ್ತು ಅಮ್ಮ ಹುಡುಗರು ನಾಷ್ಟಾನ ತೊಗೊಂಡಾರಿ. ಹುಡುಗರು ಯಾಕೆ ಇವತ್ತು ನಾಷ್ಟ ಕೇಳ್ಯವ ನನ್ನ ಮೊಮ್ಮಕ್ಕಳು ಅಂತ ಹೇಳಂದ್ರಿ. ನಾಷ್ಟ ತೊಗೊಂಬಂದಾರ್ರಿ. ಹಾಂ, ದಾದಿ ನಮ್ಗೆ ಅಲ್ಲೇ ನಾಷ್ಟ ತೊಗೊಂಬ ಅಂತ ಹೇಳ್ರಿ, ಹಂಗಾಗಿ ನಾಷ್ಟ ತೊಗೊಂಡಾರಿ. ಇಡ್ಲಿ ವಡ ತೊಗೊಂಡಾರಿ.
आदंक है
ಇನ್ನೂ ಆಗಿಲ್ಲ ರೀ ಬಂದು ಮೆತ್ತದು ಆತ. ಸ್ವಲ್ಪ ಪೇಂಟಿನ ಇದು ಮಾಡಿಬಿಡು. ಬಿಟ್ಟು ಹೋದ್ರ ನಂಬ ಎಲ್ಲಿ ಹೋದ್ರು?
वो भी करेगी जब
ಮುಗೀತ.
ಮುಗೀತಾ? ಮತ್ತೆ ಈ ಕೆಳಗಿಂದ
ಕೆಳಗಿನ ಮತ್ತೆ ನಾಳೆ
ಹಾಂ
कल साढ़े चार हजार लेके आई। हाँ अभी साढ़े चार हजार लेके आई।
ನಾಳೆ ನಾಷ್ಟ ತಗೊಂಬಂದ್ರ
ಹೇಳಿದ್ರಲ್ವಾ, ನಾಷ್ಟ ಬಂತು ನೋಡು.
तीन हजार कितना हुआ? ಏಳು ಸಾವಿರ ಬಂದ್ವಿ, ಏಳು ಸಾವಿರ ಎಂಟು ಸಾವಿರ ಬಂದ್ವಿ.
ಏನು ಮಾಡತ್ತಿ ಅರ್ಷಿಯ? ಪಲ್ಯ ಎದ್ರದ್ದು ಮಾಡ್ದಿ? ಆಲೂಗಡ್ಡೆ ಪಲ್ಯ ಮಾಡಿದೆ.
ಟೆಜ್ರಿ ವರ್ಷಾತಿ ಮಮ್ಮಿ.
ಹ್ಞೂ, ಚಾವಲ್ ಇಲ್ಲ ಐತೆ ನೋಡು, ಅಕ್ಕಿ ಇಲ್ಲ. ಅಕ್ಕಿನಾರ ಜಾಸ್ತಿ ಇಲ್ಲ, ಸಾರಂಕ ಸ್ವಲ್ಪ ಮಾಡಿದಂತೆ. ಸಾರು ಸ್ವಲ್ಪ ಮಾಡ್ಯಾಳ ಅಂತಕಿ.
ಹೌದು.
ಹ್ಞೂ, ಮತ್ತು ಅನ್ನಕ್ಕನ ಸ್ವಲ್ಪ ಇಟ್ಟು ನಾನು ಸ್ವಲ್ಪ ಮಾಡಿದ ಅನ್ನ ಅಂದ್ಗಿಂದಿ ಅರ್ಷಿಯ.
ಯಾರು ತಿನ್ನಕ್ಕೆ ಹೋಗ್ಬಿಟ್ರೆ ಸ್ವಲ್ಪ ಮಾಡಿ ನಾನು ಮುಗೀತು.
ಮನಿ ಎಲ್ಲರ ಮೇ ಅದನ್ನೆಲ್ಲ ಮುಚ್ಚಿ ಮುಚ್ಚಿ ನರಗಡಕೈತವ್ರವ. ಎಲ್ಲಿ ಬೇಕಲ್ಲೇ ಬೆಳಗ್ಗೆ ಎದ್ದ ಬರೀ ಅದಾಗೈತೆ ನಮ್ಮ ಮಾರಿಪಂದ್ರಿ. ಸ್ವಲ್ಪ ಒಣಗ್ಲಿ ತಗೋ, ಆಮೇಲೆ ಪೇಂಟ್ ಮಾಡೋ ಅದು.
ಹ್ಞೂ ಮತ್ತೆಲ್ಲ ಐತಿ.
ಪೇಂಟ್ ಹಚ್ಚಿದ ಮೇಲೇನು ಇದಾತು ನೋಡ್ರಿ ಅದು. ಇರ್ಲಿ ಬಾ, ಅಲ್ಲೊಂದು ಸ್ವಲ್ಪ ಮೇಲೆ ಐತೆ, ಅದನ್ನ ಹಚ್ಕೊಂತಾರ ಆಮೇಲೆ.
ಹ್ಞೂ
ಇದೊಂದು ಸ್ವಲ್ಪ ಕಸ ಗುಡ್ಸಿದ್ರಿ ನಾನು. ಒಂದೆರಡು ಸಲ ನೆಲ ತೊಳಿಬೇಕ್ರಿ ಈಗ, ಧೂಳು ಧೂಳು ಆತಿಲ್ಲ.
ಮಮ್ಮಿ ಕಸಡಾತಿ.
ಹಾಂ, ಕಸ ಹೊಡ್ಯಾಕತ್ತೀನಿ ಇದನ್ನ ಒರೆಸ್ಬೇಕು ನೋಡುವ.
ಹ್ಞೂ.
ಇದನ್ನ ಒರ್ಸಿದಿ ಅಂದ್ರೆ ಅಲ್ಲಿ ಇಡೋ ಅಂತ ಮೇರಮ್ನೊಳಗೆ ಇಡೋ ಅಂಥವೆಲ್ಲ ಸಾಮಾನು ಅದಾವು, ಅವನ್ನೆಲ್ಲ ಇಟ್ಬಿಡ್ತೀನಿ ನಾನು.
ಹ್ಞೂ ಹ್ಞೂ ನಾ ಒರೆಸ್ಕೊಡ್ತೇನೆ ತಗೋ.
ಅಮ್ಮ ಹ್ಞೂ ತಡಿ, ನಾನು ಕಸಡಾಕತ್ತಿ ಒಂದು ಹೊಡ್ದೀನಿ, ಆದ್ರೂ ಧೂಳ ನೋಡಿಲ್ಲ.
ಹೌದವ್ವ.
ಅರ್ಷಿಯಾ ಅನ್ನದ ಚೀಟಿ ಆತ ನೋಡೋದು.
ಇನ್ನೊಂದು ಆಗ್ಲಿ.
ಇನ್ನೂ ಒಂದಾಗ್ಲೆ ಏನ್ ಅಂಬ್ಲಿ ಮಾಡ್ತೀನ, ಅನ್ನ ಮಾಡಾಕತ್ತೀಯ?
ಹ್ಞೂ, ಅದ ಮತ್ತೆ.
ಗಂಜಿ ಮಾಡಾಕತ್ತೀನ, ಅನ್ನದ ಗಂಜಿ.
ನಾನು ಇದು ಮಾಡ್ತೇನೆ ತಡಿ, ಒರೆಸ್ತೇನೆ ಎಲ್ಲ.
ಹಾಂ ಒರ್ಸ್ಬಿಡಮ್.
ಮತ್ತು ಭಾಂಡೆ ಒಂದು ಅದಾವ. ಬಿಸಿಲು ನೋಡ್ರಲ್ಲಿ, ನಾ ಬಿಸಿಲು ನೋಡಕ್ಕೆ ಆಗತ್ತಿಲ್ಲ.
ಹೌದು, ಈಗ ನೀನು ಬೆಳಿಗ್ಗೆ ನಾವು ಬ್ಯಾಂಕಿಗೆ ಹೋದಾಗ ತೆಗೆದ್ಬೇಕಾಯ್ತು ಅವನ್ನ.
ಇರ್ಲಿ ಬಿಡ, ನನಗೆ ನಾ ಈಚೆಗಡೆ ಕುಂತ ಆರಾಮ್ ತಿಕ್ತೇನೆ ಒಂದು ತಾಸು. ಇಲ್ಲಿ ನೋಡ್ರಿ, ಇವಾಗ ಇಲ್ಲಿದೆಲ್ಲ ಪೇಂಟ್ ಹಚ್ಚಾರ ಪಾಪ. ಆಮೇಲೆ ಇಲ್ಲಿದೆಲ್ಲ ಹಚ್ಬೇಕಂತಂದು ಸಾಮಾನೆಲ್ಲ ತೆಗೆದಿಟ್ರಿಪ್ಪ. ಏನೋ ಕೆಲಸ ಬಂದಿತ್ತು ಅಂತ, ಹಾಗಾಗಿ ಹೊರಗೆ ಹೋದ್ರು, ಆಮೇಲೆ ಹಚ್ತೀನಿ ಅಂತಂದು. ಓ ಪಾಪ ಬರೋವರೆಗೂ ವೇಟ್ ಮಾಡ್ಬೇಕಾ. ಹಾಗಾಗಿ ಮಮ್ಮಿ ಏನೋ ಮಾಡತ್ತಾಳ್ರಿ ಸ್ಪೆಷಲ್. ಏನು ಮಾಡತ್ತಿ ಮಮ್ಮಿ?
ಚುಮ್ಮರಿ ಮಾಡಕ್ಕಂತಾರೆ ಇವಾಗ. ಚುಮ್ಮರಿ ಅದಾವಲ್ಲ, ಮೆತ್ತಗಾಗ್ಬಿಡ್ತಾವಂತವು.
ಹಾಂ,
ಅದಕ್ಕೆ ಅದು ಶೇಂಗಾ ಕಾಳು ಹಾಕಿ ಬೆಳ್ಳುಳ್ಳಿ ಚುಮ್ಮರಿ
ಬೆಳ್ಳುಳ್ಳಿ ಚುಮ್ಮರಿ ಹಾಂ
ಮಾಡಿಟ್ಬಿಡ್ತೀನಿ ತಡಿ. ಹೌದಿಲ್ಲ, ಮತ್ತು ಅವು ಮೆತ್ತಗಾದ್ರೆ ಅದಕ್ಕೂ ಬರಂಗಿಲ್ಲ ಈ ಚುಮ್ಮರಿ ಅವು. ನಿನ್ನೆ ತಂದಿದ್ವು ಅವು, ನಿನ್ನೆ ಹಬ್ಬ ತೊಗೊಂಬಂದ್ರಲ್ಲ ಅವು.
ಆತಮ್ಮ. ಹ್ಞೂ
ಸ್ವಲ್ಪ ಹಸಿ ಜೀರಿಗೆ ಹಾಕಿ ಆಮೇಲೆ ಕಡೆ ಶೇಂಗಾ ಹಾಕಿಬಿಡೋಣ ಅದ್ರಾಗನ. ಹುರಿದಿಲ್ಲ ಇವನ್ನ, ಅದ್ರೊಳಗೆ ಇವು ಹಾಕು, ಫ್ರೈ ಹಾಕು. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ ಈಗ ಅದಕ್ಕೆ. ಅರ್ಶಿನ ಪುಡಿ, ಆಮೇಲೆ ಕಡೆ ಕಾ ಒಣ ಖಾರ ಪುಡಿ ಹಾಕೊಳ್ಳೋಣ ರೀ. ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿದೆಯಮ್ಮ ನೀನು? ಈಗ ಸ್ವಲ್ಪ ಚಿಲ್ಲಿ ಪೌಡ್ರ್ ಅಂತಾರಲ್ರಿ, ಅದನ್ನ ಹಾಕೊಳ್ಳೋಣ. ಅಂದರೆ ಖಾರ ಪುಡಿ ಹಾಕೊಳ್ಳೋಣ ರೀ.
ಚಿಲ್ಲಿ ಪೌಡರ್
ಚಿಲ್ಲಿ ಪೌಡ್ರ್. ಆಮೇಲೆ ಕಡೆ ಬೆಳ್ಳುಳ್ಳಿ ಕೊಡಮ್ಮ ಇಲ್ಲಿ. ಸಾಕು ಕೊಡು, ಸಾಕು, ಅಷ್ಟಕ್ಕೆ ಅಷ್ಟಕ್ಕೆ ಇದು ಮಾಡಿಬಿಡು.
ಸಾಕಾ
ಹ್ಞೂ ಈಗ ಬೆಳ್ಳುಳ್ಳಿ ಹಾಕೊಳ್ಳೋಣ. ಅಂದರೆ ಹೊತ್ತಿ ಬಿಡ್ತಾವ್ರಿಪ್ಪ ಬೆಳ್ಳುಳ್ಳಿ, ಹಾಗಾಗಿ ನಾನು ಸ್ವಲ್ಪ ಮಧ್ಯೆ ಹಾಕೊಂಡೆ ರೀ ಬೆಳ್ಳುಳ್ಳಿ. ಹೊತ್ತಿದ್ವು ಅಂದ್ರೆ ಟೇಸ್ಟ್ ಆಗಂಗಿಲ್ಲ ರೀ ಅವು. ಸ್ವಲ್ಪ ಲೈಟಾಗಿ ಫ್ರೈ ಆದ್ರೆ ಸಾಕ್ರಿ ಅವು. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ ರೀ ರುಚಿ ತಕ್ಕಷ್ಟು. ಆ ಚುಮ್ಮರಿಗೆ ನಮ್ಮ ಚುಮ್ಮರಿ ಎಷ್ಟು ಅದಾವ ನೋಡಿ ಉಪ್ಪು ಹಾಕೊಂಬಿಡೋಣ. ಇವಾಗ ಇಳಿಸೋವಾಗ ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಸಕ್ಕರೆ ಹಾಕೊಂಡು ಇಳಿಸ್ಕೊಂಡ್, ಬೇಕಂದ್ರೆ ಹಾಕ್ರಿ, ಬೇಡ ಅಂದ್ರೆ ಬಿಡಿ.
ಮಮ್ಮಿ ಬೆಳ್ಳುಳ್ಳಿ ಹಾಕ್ಲಾ?
ಇಲ್ಲ ಬೇಡ ಸಾಕು ಬಿಡಮ್ಮ, ಬೆಳ್ಳುಳ್ಳಿ ಯಾಕೆ ಹಾಕ್ತಿದ್ದೆ? ಹಾಕ್ತೇನ?
ಇನ್ನೊಂದು ಸ್ವಲ್ಪ ಹಾಕ್ತೀನಿ ತಡಿ.
ಹಾಕಿ. ಇವ್ರು ಬೆಳ್ಳುಳ್ಳಿಗೆ ಅಂದ್ರೆ ಭಾಳ ಇಷ್ಟ ರೀ ಹುಡುಗರು.
ಬೆಳ್ಳುಳ್ಳಿ ಚುಮ್ಮರಿ ಹೆಂಗೆ ಆಕತ್ತದ
ಹ್ಞೂ ಸ್ವಲ್ಪ ಸಕ್ಕರೆ ತಗೋರಮ್ಮ, ಇದು ಇಳಿಸ್ಬಿಡಣ. ಸ್ವಲ್ಪ ಈಗ ಮತ್ತೆ ಬೆಳ್ಳುಳ್ಳಿ ಹಾಕಿದ್ಲಲ್ರಿ, ಒಂದಿಷ್ಟು ಫ್ರೈ ಮಾಡ್ಕೊಳ್ಳೋಣ ಈಗ.
ಮಮ್ಮಿ?
ಹ್ಞೂ
ಬೆಳ್ಳುಳ್ಳಿ ಚುಮ್ಮರಿ ಮಸ್ತ್ ಮಾಡ್ತೀನಿ.
ಬೆಳ್ಳುಳ್ಳಿ ಚುಮ್ಮರಿ ಚಲೋ ಆಗ್ತಾವಲ್ಲ.
ಹ್ಞೂ
ನಾನು ಈಗ ಚುಮ್ಮರಿ ಅದಾವ ಅಂತ ಅದು ಮಾಡಕತ್ತೀನಮ್ಮ, ಇಲ್ಲತ್ತಂದ್ರೆ ನಾನು ಯಾವಾಗ ಮಾಡ್ತಿದ್ದೆ.
ಚಲೋ ಮಾಡ್ತಿ, ಅದಕ್ಕೆ ಮಾಡಂದೆ.
ಈಗ ಸ್ವಲ್ಪ ತಣ್ಣಗೆ ಆಗ್ಬೇಕಮ್ಮ ಇದು.
ಹ್ಞೂ
ತಣ್ಣಗೆ ಆದ ನಂತರ ಚುಮ್ಮರಿ ಹಾಕ್ಬೇಕು.
ಹ್ಞೂ ಹ್ಞೂ
ಇವರು ಹುಡುಗರು ಸಕ್ರೆ ಬೇಡ ಅಂದ್ರಿಪ್ಪ. ನಮ್ಮ ಅಮ್ಮಗೂ ಸೇರಂಗಿಲ್ಲ ಸಕ್ರೆ ಹಾಕಿದ್ರೆ, ಈ ಹುಡುಗರಿಗೂ ಸೇರಂಗಿಲ್ಲ.
ಸಕ್ಕರೆ ಬೇಡ, ಸ್ವೀಟ್ ಸ್ವೀಟ್ ಆಕೈತಿ ಮತ್ತೆ.
ಸ್ವೀಟ್ ಸ್ವೀಟ್ ಹಾಕೈತೆ ಅಂತಾರೆ ಅವ್ರು.
ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರ್ತೈತ್ರಿ. ಅವ್ರು ಬೇಡ ಅಂತ ಹಾಕಿಲ್ಲ ರೀ ನಾನು. ಸ್ವಲ್ಪ ತಣ್ಣ ಆಗಲ್ರಿ ಇದು, ಸಣ್ಣ ತಣ್ಣ ಅಲ್ಲಿ ಇನ್ನೂ ಪೇಂಟ್ ಹಚ್ಚೋದೈತ್ರಿಪ್ಪ. ಇವ ನಮ್ಮ ಮನೆಯವರು ರಂಜಾನ್ ಹಬ್ಬದೊಳಗೆ ಏನು ಮುಗಿಸ್ತಾರೋ ಇಲ್ಲ ನಂಗೆ ಆಗ್ಬಿಟ್ಟೈತ್ರಿ. ನನಗಂತೂ ಚಿಂತೆ.
ಇನ್ನೊಂದು ಏಳು ದಿನ ಉಳಿತು ರಂಜಾನ್ ಹಬ್ಬ.
ಹ್ಞೂ, ಇನ್ನು ಹೊರಗಿಂದ ಹಚ್ಚಬೇಕು, ಮ್ಯಾಗಿಂದ ಹಚ್ತೀನಿ ಅಂತ ಹೇಳ್ಯಾರ. ಮತ್ತು ಅಡ್ಗೆ ಮನೆ ಅದನ್ನಂತೂ ಕೇಳೋದಪ್ಪ, ಎದಕ್ಕೂ ಬೇಡ ಅಡ್ಗೆ ಮನೆ. ಆ ಕಡೆ ಅಡ್ಗೆ ಮನೆ ಐತಿ. ಈಗ ಎರಡು ಅದು ಮೂರು ದಿನ ಆತಿ ಪೇಂಟ್ ಹಚ್ಬೇಕು ಪೇಂಟ್ ಹಚ್ಬೇಕು ಅನ್ನಕತ್ತೆ. ಈಗ ಎರಡು ಮುಗಿದು ಇನ್ನು ಕೆಳಗಿಂದ ಐತಿ.
ಹ್ಞೂ
ನೋಡ್, ಫೋನ್ ಹಚ್ಚಿ ನೋಡು, ಬರ್ತಾರನ.
ಹ್ಞೂ ಚುಮ್ಮರಿ ಆಗತಿ.
ಹ್ಞೂ, ಈ ತಣ್ಣಗೆ ಐತದ. ಈ ಸ್ವಲ್ಪ ಚುಮ್ಮರಿ ಎಲ್ಲ ಮರದೊಳಗೆ ಹಾಕೊಂಡು ನೋಡ್ಕೊಂಡು ಹಾಕೊಳ್ಳೋಣ, ಯಾಕಂದ್ರೆ ಹಿಂದೆಲ್ಲ ಕಸರ್ ಪಸರ್ ಬರ್ತೈತಿ.
ಹ್ಞೂ ಹ್ಞೂ
ಕರೆಂಟ್ ಒಂದಿಲ್ಲ ಇಲ್ಲ, ಕರೆಂಟು ಬೆಳಗ್ಗೆನ ತೆಗೆದ್ಬಿಟ್ಟಾರ ನೋಡಿ ಇವತ್ತು.
ರೋಡ್ ಒಂದು ಮಾಡತ್ತಾರಲ್ಲ.
ನಾವು ಬ್ಯಾಂಕಿಗೆ ಹೋಗಿ ಬಂದು ಹೋಗುವಾಗನ ಹೋಗಿತ್ತನ್ನದು, ಇನ್ನೂ ಮಠ ಬಂದಿಲ್ಲ ನೋಡಿ. ಮತ್ತು ಟೈಮ್ ಆಗಲಿ ಎರಡೂವರೆ ಆತು, ಬಂದೇ ಇಲ್ಲ ಕರೆಂಟ್.
ಹ್ಞೂ
ಇವಾಗ ಮಿಕ್ಸ್ ಮಾಡಿಬಿಡೋಣ ಚಂದಾಗಿ. ಕುರು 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 ಅನ್ನಂಗೆ ಆಗ್ಬೇಕು ಚುಮ್ಮರಿ ಅಂದ್ರೆ ಚಂದ ಕಾಣಿಸ್ತಾವು, ಚಲೋ ಅನಿಸ್ತದೆ ತಿನ್ನಾಕ.
ಮತ್ತು ಬೆಳ್ಳುಳ್ಳಿ ಚುಮ್ಮರಿ, ಬಿಸಿ ಬಿಸಿ ಚಾ.
ಮೆತ್ತಗಾದಂದ್ರೆ ಚಲೋ ಆಗಲ್ಲಮ್ಮ. ಹ್ಞೂ
ಬಿಸಿ ಬಿಸಿ ಚಾ ಇರಬಾರ್ದವಾ ಬಿಸಿಲಾಗ.
ಹ್ಞೂ ತಣ್ಣ ತಿನ್ಬೇಕ. ನಿಮ್ಮಪ್ಪ ಕುಡಿತಾರಲ್ಲ ಬೆಳಗಿನ ಚಾ, ಮಧ್ಯಾಹ್ನ ಮಧ್ಯಾಹ್ನ ಚಾ, ರಾತ್ರಿಗೆ
ಹ್ಞೂ ತಣ್ಣನ್ ಲಸ್ಸಿ ಗಿಸ್ಸಿ ಮಾಡು.
ಲಸ್ಸಿ ಮಾಡಮ್ಮ.
ಹ್ಞೂ ಮೊಸರಿಲ್ಲ.
ಲಸ್ಸಿ ಲಸ್ಸಿ ಮಾಡಿ ಫ್ರಿಜ್ ಇಡ ಫ್ರಿಜ್ ಇಡ್ಬೇಕಂದ್ರೆ ಕರೆಂಟ್ ಇಲ್ಲ.
ಫ್ರಿಜ್ನಾಗ ಇಡಬಾರ್ದೆಲ್ಲ ಖಾಲಿ ಮಾಡಿಬಿಡ್ತಾರೆ,
ಫ್ರಿಜ್ನಾಗ ಇಟ್ರೆ ಖಾಲಿ ಮಾಡಿಬಿಡ್ತಾರ.
ನನಗೆ ಸಿಗಲ್ಲ.
ಆ ಸಿಪ್ಪನ ಖಾಲಿ ಮಾಡೋದು.
ಅದ ಮತ್ತು ಆ ಮಾರ್ಷಿ ಭಾಳ ಚಲೋ ಅದಾರ.
ಹ್ಞೂ ಇವಾಗ ನೋಡ್ರಿಪ್ಪ, ನಮ್ಮ ಚುಮರಿ ರೆಡಿ ಆದು. ಅಮ್ಮ ತಿಂತೀವಿ ಅಂತ ಹೇಳಿದ್ರೆ ಹಾಕಿ ತಡ್ರಿ ಈಗ ಅವ್ರಿಗೆ. ನಾವಂತ ಈಗ ಓದಿವ್ರಿಪ್ಪ.
ನಾ ತಿಂತೀನಿ.
ಹ್ಞೂ, ತಿನ್ನಿ. ಹ್ಞೂ ಇನ್ನು ನಮ್ಮ ಕಡೆ ಕರೆಂಟ್ ಬರಲೇ ಇಲ್ರಿ. ಇದು ಚಾರ್ಜರ್ ಬಲ್ಬ್ ಐತಿ, ಅದಂತ ಏನು ಕಾಣವಲ್ತಾರಿಪ್ಪ ಅದ.
ಹೋಗೈತಲ್ಲ.
ಹ್ಞೂ, ಬೆಳಗ್ಗೆದ್ದ ಮತ್ತು ಎಲ್ಲ ಇದು ಬೆಳಕು ಕೊಟ್ಟು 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 ಡೌನ್ ಆತದ ಈಗ. ಏನು ಮಾಡ್ತಿದ್ವಿ, ಏನು ಮಾಡೋಕ್ಕಾಗಿಲ್ಲ. ದಾದಾಜಿ ತೊಗೊಂಡ್ರನ?
ಹ್ಞೂ ಹ್ಞೂ ಮಕ್ಕಳ
ಹ್ಞೂ, ಅಮ್ಮ ಹೇಳಿಲ್ಲ? ಮಕ್ಕೊಂದಾರನ? ಮಕ್ಕೊಂದ್ಬಿಡು. ಇದು ಟ್ಯಾಬ್ಲೆಟ್ ತೊಗೊಂಡ್ರೇನವ್ರು? ಟ್ಯಾಬ್ಲೆಟ್ ತೊಗೊಂಡು ಮಕ್ಕೊಂಡಿರ್ಬೇಕು. ಆಸಿಫ್ ಬಂದ. ಬಂದ್ರಿಪ್ಪ ನಮ್ಮ ಮನೆಯವ್ರು. ಬಂದು ಪೇಂಟ್ ಮಿಕ್ಸ್ ಮಾಡ್ಕೊಂಡು ಹಚ್ಚಕತ್ತಾರ ಈಗ.
ಟೈಮ್ ನಾಲ್ಕು ಗಂಟೆ, ಇನ್ನೂ ಕರೆಂಟ್ ಬಂದಿಲ್ಲ.
ನಾಲ್ಕು ಗಂಟೆ ಹಾಕೊಂತ ಕರೆಂಟ್ ಬಂದೇ ಬರಲಿಲ್ಲವ ಇವ. ಹೋಲ್ ಬಿಡು, ಮತ್ತೆ ಮಾಡೋಕೆ ಯಾಕೆ ಬರಲಿಲ್ಲ ಅಂದ್ರೆ ಬರಲಿಲ್ಲ. ಹಚ್ಚಕತ್ರ ಲೇಟ್ ಮಾಡಂಗಿಲ್ಲ ರೀ, ನಿಂತ್ಕೊಂಡು ಹಚ್ಚಂಗಿಲ್ಲ ರೀ ಅವರು. ಕೆಲಸ ಐತೆ ಕೆಲಸ ಐತೆ ಅಂತ ಹೊಂಟು ಬಿಡ್ತಾರೆ. ಬೆಳಿಗ್ಗೆ ಎದ್ದು ಇವ್ನ ಇಷ್ಟು ತಕೊಂಡ್ ಕುತ್ಕೊಂಡ್ಬಿಟ್ಟಿವ್ರಿ ನಾವೆಲ್ಲ ಸಾಮಾನು.
ಇವತ್ತಿಂದ ನಮ್ಮ ಮನೆಯವ್ರದ್ದು ಡ್ಯೂಟಿ ಶುರು ಆತ್ರಿ. ಅಮ್ಮ ಮೀನ ತೊಗೊಂಬಂದ್ರಲ್ರಿ.
ಹತ್ತು ತಿಂಗಳ ಪೇಮೆಂಟ್ ಬರ್ತೈತಿ.
ಒಂದು ಒಂದೊಂದು ತೊಗೋಬೇಕಿಲ್ರಿ ಬುಟ್ಟಿ.
ತಿಂಗಳ ತಿಂಗಳ ಪೇಮೆಂಟ್ ಕೊಡ್ತಾರೆ ಜಾಸ್ತಿ ಹೋದ್ರೆ.
ಹಾಂ, ಜಾಸ್ತಿ ಬರ್ತೇನ್ರಿ ಮೀನ ತೊಗೊಂಬಂದ್ರೆ?
ತಿಂಗಳ ತಿಂಗಳ ಪೇಮೆಂಟ್
ಅಯ್ಯೋ, ತಿಂಗಳ ಪೇಮೆಂಟ್ ಜಾಸ್ತಿ ಬರ್ತೈತಂತ್ರಿ ಅವ್ರಿಗೆ. ಚಲೋ ಆತವ್ರಿ.
ಬರ್ರಿ.
ನೀವು ನೋಡ್ರಿಪ್ಪ, ಕಾಲು ನೋವು ಆತವ್ರಿ. ಆಸಿಫ್ ಫೋನ್ ಹಚ್ಚಾಕತ್ತೀನಿ ರೀ. ಹೋಗಿ ಮೀನಿನ ಸಾಮಾನು ಇಟ್ಟು ಬಂದ್ವಿ. ಟೈಮು ಆರು ಗಂಟೆ ಆಗಿ ಬಂದೈತಿ. ಹತ್ತು ಗಂಟೆಗೆ ಹೋದಂಥ ಕರೆಂಟ್ ಇನ್ನೂ ಮಠ ಬರೋಲ್ತ್ರಿ ನಮ್ಮ ನಮ್ಮೂರೊಳಗೆ, ನಮ್ಮ ಓಣಿ ಒಳಗೆ. ಪೂರಾ ಕತ್ತಲ್ದಾಗ ಕೆಲಸ ಮಾಡ್ದಾಗ್ಬಿಡತ್ರಿ ಇವತ್ತು ನಾವು. ಬಾಂಡೆ ಒಯ್ಯತ್ವ ನೀನು?
ನಾನಲ್ಲ, ಅರ್ಶಾಗ ಹಾಕೊಳತೀನಿ.
ಹಾಂ, ಅರ್ಶಿ ಹೋಯ್ತಾಳ. ಹಾಂ, ಟೈಮ್ ಏಳು ಗಂಟೆ ಆಗಿ ಬಂದ್ರು ಇನ್ನೂ ಕರೆಂಟ್ ಬರಲಿಲ್ಲ. ಏನು ಮಾಡಾಕತ್ತೀವ?
ಹ್ಮ್ ಸಾರಿಗೆ ಹಾಕತ್ತೀನಿ.
ಹಾಂ, ಸಾರಿಗೆ. ನೀನು ಅರ್ಶಿಯ ಪಾನಿಪುರಿ. ಒಟ್ಟು ನೀ ಒಂದು ಎದ್ರೊಳಗಾರ ಇದ್ದ ಇರ್ತಿ ಬಿಡವ.
ನಾನ ಮಾಡಂದಾಕೀಗ.
ನೀನ ಮಾಡಂದೇನ?
ಮಾಡ್ಕೋ ಬಾ ಹಂಗಂದ್ರೆ.
ಮಾಡ್ಕೋಬೇಕಂತ ಹಂಗಂದ್ರ ಮಾಡ್ಕೋ.
ನೋಡಕ್ ಹೆಂಗದಾಳ.
ಹ್ಞೂ, ಚಾ ಮಾಡ್ಕೊಡ್ತೀನಿ ನಾನು. ಒಂದು ಕಪ್ ತೊಗೊಂಡು ಹೋಗ್ಬರ್ತೀನಿ, ದಾದಿಮ್ಮ ಕೊಟ್ಟು ಬರ್ತೀನಿ.
ಮಾಡ್ಕೋ ಬಾ ಅವ್ವ, ಮಾಡ್ಕೋ ಬಾ.
ಹಾಂ, ಅಯ್ಯೋ ಒಂದು ಸ್ವಲ್ಪ ಮಾಡ್ಕೊಡಮ್ಮ. ಸಿಮು, ಏನು ಮಾಡಾಕತ್ತಿ ನೀನು?
ಹಾ, ಏ ಲೈಟ್ ಇರತ್ತಿದ್ದೆ.
ಲೈಟ್ ಹಿಡಿಯಾಕತ್ತಿದ್ದೇನ? ಹಾಂ ಹಾಂ, ಅಮ್ಮ ಬರಲಿಲ್ಲ, ಆಮೇಲೆ ಬರ್ತಾರಂತ.
ಆಮೇಲೆ ಬರ್ತಾರ.
ಹ್ಞೂ, ಚಲೋ ಆತ್ ಬಿಡುವ. ಸ್ಕೂಲು ರಜೆ ಕೊಟ್ಟೈತೆ?
ಇಲ್ರಿ, ಏನು.
ಅಮ್ಮಂದ್ರ ಬಸ್ಸು.
ಹೌದನ್ರಿ? ಇನ್ನೂ ಕೊಟ್ಟಲ್ಲನ್ರಿ? ಯಾಕೆ ರೀ ರೀ ಬಂತಲ್ರಿ? ಕರೆಂಟ್ ಬರಲಿಲ್ಲ ರೀ, ಏಳು ಗಂಟೆ ಮೇಲೆ ಆಗೋತು. ನಾನೀಗ ಅಮ್ಮನ ಕಡೆಯಲ್ಲಿ ಟಾರ್ಚ್ ಇಲ್ಲ ಏನಿಲ್ಲ ರೀ. ಅದಕ್ಕೆ ಇದನ್ನಾರ ಸ್ವಲ್ಪ ಇದು ಪವರ್ ಬ್ಯಾಂಕ್ ಒಳಗೆ ಸ್ವಲ್ಪ ಇತ್ತು, ಅದನ್ನ ಚಾರ್ಜ್ ಮಾಡ್ಕೊಂಡೆ. ಈಗ ಇಷ್ಟೊತ್ತನ ಕುತ್ಕೊಂಡು ಒಂದು ಮೂವತ್ತ ಮೂವತ್ತೈದೇನ ಆತು ಅಷ್ಟ. ಅದು ಅಷ್ಟರ ತೊಗೊಂಡು ಹೋಗಿ ಬರ್ತೀನಿ. ಹೋಗಿ ಬರ್ಲಾರಿಪ್ಪ ನಾನು. ಆಸಿಪ ತೊಗೊಂಡು ಹೋಗಿದ್ದು ಇದನ್ನ ಚಾನ ಮತ್ತು ಇದು ಪ್ಯಾಕೆಟ್ ಬೇಕಾಯ್ತಲ್ಲ, ಅವು ಓದಿದ್ದ. ನಾನು ಹೋಗಿ ಬರ್ತೀನಿ ತಡಿವ. ಇವಾಗ ನಾನು ಅಂಗಡಿಗೆ ಹೋಗಾಕತ್ತಿದ್ದೆ ರೀ, ಕತ್ತಲ್ದೊಳಗೆ ಹೋಗಕೈತೆ, ಕರೆಂಟ್ ಬಂದು ರೀ. ಈಗ ಎಲ್ಲ ಕಡೆನೂ ಹೋಗಿದ್ರು ಕರೆಂಟ್ ಫುಲ್ ಇವತ್ತು. ಇವಾಗ ಜಸ್ಟ್ ಬಂದು. ಹ್ಞೂ, ಇಲ್ಲಿ ಅಂಗಡಿಗೆ ಬಂದಿರಿಪ್ಪ ನಾವ.
ಹ್ಞೂ,
ಕಣ್ಣಿನ ಇದನ್ನ ಚಸ್ಮಾ ತೆಗೆದು ಆ ಕಡೆ ಸೈಡ್ನಾಗ ಇಟ್ಟು ಕುತ್ಕೊಂಡ್ಬಿಟ್ರಿ ನೀವು?
ಮತ್ತೇನು ಮಾಡಲಿ ಬಿಡ್ಬೇ ಅವ್ವ, ಏನು ಮಾಡಕ್ಕೆ?
ಹಾಂ, ಆದ್ರಿ ಆ ಚಸ್ಮಾ ಹಾಕೊಂಡ್ರೆ ಕುಂದ್ರಬೇಕಿಲ್ಲಮ್ಮ ಅದನ್ರಿ.
ಚಸ್ಮಾ ಹಾಕ್ಯಬೇಕ, ಕತ್ತಾದಂಗೆ ಆಗಿತ್ತದು.
ಕತ್ಲು ಕತ್ಲು ಮತ್ತೆ ಇಷ್ಟೊತ್ತನ ಕರೆಂಟ್ ಒಂದಿದ್ದಿಲ್ಲ.
ಅದು ಇದ್ದಿದ್ದಿಲ್ಲಲ್ಲ, ಮೀನಾ ಕಡೆ ಹೋದ ಕೂಡಲೇ ಕಾಣವಲ್ದದು.
ಹೌದಮ್ಮ, ನಾನು ಚಾರ್ಜ್ ಮಾಡ್ಕೊಂಡ್ ಪವರ್ ಬ್ಯಾಂಕ್ ಒಳಗೆ ಬಂದೆಮ್ಮ ನಾನು.
ಏಮ್ಮ? ಹಾಂ
ಅದು ಮತ್ತು ಅದ್ರ ಚಾರ್ಜ್ ಇಲ್ಲ ಏನಿಲ್ಲ, ಸ್ಲೋ ಆಗಾಕತ್ತಿತ್ತದ.
ಹಾಂ
ಮಾ ಬರಮಟ್ಟ ಮತ್ತೆ ಕರೆಂಟ್ ಬಂದ ಬಿಟ್ಟವಲ್ರಿ. ಚಸ್ಮಾ ಹಾಕೋರ್ ಹಾಕ್ಯಂದ ಕುಂದ್ರ ಮಾ, ಗಾಡಿ ಬಾಡಿ ಓಡಾಡಕತ್ತಾವು. ಹ್ಞೂ
ಹಾಂ ಆತಿಲ್ ಬಿ ಅವ್ರದ್ದು.
ಹಾಂ, ಆಯ್ತು ತಗೋರಿ. ಅಯ್ಯೋ ನೋಡ್ರಿ ಇಲ್ಲಿ ನಾನು ಕರೆಂಟ್ ಇಲ್ಲಿ ಬಂದವನಂತ ಮಾಡೀನಿ, ಇಲ್ಲಿ ಬಂದೇ ಇಲ್ಲ. ನಮ್ಮ ಮನೆಯವು ಯಾರ ಮನೆಯೂ ಬಂದಿಲ್ಲ, ಅಲ್ಲಿ ಅಷ್ಟ ಬಂದ್ಬಿಟ್ಟವು.
ಬೀದಿ ಲೈಟ್ ಒಲೆ ಬೀದಿ ಲೈಟ್.
ಹ್ಞೂ, ಬಂದವೇನ ಹೆಸ್ರಿನಲ್ಲಿ ನಮ್ಮ ಮುಂದಕ್ಕೆ ಹೋಗೋದು ಮಟ್ಟ ಅಂದ್ರೆ ಬಂದ್ಬಿಟ್ಟು.
ಹೌದು, ತಡಿವ, ಇವ್ರದ್ದು ದೀಪ ಇದನ್ ಮಾಡ್ಬರ್ತಾರಂತಲ್ಲ.
ಏನು ಮಾಡಿ ಬರ್ತಾರಂತ?
ಪಂಚೆ ಅಲ್ಲಿ ಇದಕ್ಕೆ ಮನಿಗೆ ಅಲ್ಲೇ.
ನಮ್ದು ಮನೆಗೆ.
ಹ್ಞೂ ಹಚ್ಚಿ ಬರ್ತಾರಂತನ?
ಅಲ್ಲ ನಮ್ದು.
ಹಾಂ ಹಾಂ ಹೊಸ ಮನೆಯೊಳಗೆ.
ಹಾಂ, ಎಲ್ಲಿ ಹೋದ್ರಿ ಇವ್ರು?
ಏನೈತೆ ನೋಡಿ.
ಹೋದ್ರೇನ್ರಿ? ಅಲ್ಲಿಲ್ಲ ರೀ.
ಎಲ್ಲಿ? ಇಲ್ಲಿ ಇದ್ದಿಲ್ಲ ಹೊರಗೆ ನಾ ಬಂದಾಗ. ಏನು ಪಾನಿಪುರಿ ರೆಡಿ ಮಾಡಕತ್ತೀರ ನೀವು? ಇದ್ರಾಗ ಇದು ಮಾಡಿದ್ರ ತೊಳೆದ್ರ ನಿಲ್ಲಿದನ
ಪಾಪ ನಸ್ರಾಪನ ಮಾಡಿದ್ವಿ.
ನಸನಪ್ಪ ಮಾಡಿದ್ಲನ ಆಕಿ ಜಾಸ್ತಿ ಕೊಡ್ರಿ ಪಾನಿಪುರಿಗೆ, ಜೀವದ ಆಕಿನ. ಅದಕ್ಕೆ ಕುತ್ಕೊಂಡ್ ಮಾಡ್ಯಾಳ ಆಕೀಗ.
अर्शी इसमें का नहीं डाली तो तू इसमें का
इसमें का उसमें का नहीं करनी,
इसमें का नहीं डाली तो इसमें का तो बेकार रखे समय वो सटने का.
बेगर सटने का है अप्रैल फूल बना दे रहा
हम्म अर्ची अप्रैल को लगे दे क्या?
वो भी डाली इसके अंदर.
जरा पकड़ा.
ಇಲ್ಲಿ ನೋಡ್ರಿಪ್ಪ, ಇವಾಗ ಮನೆಗೆ ಬಂದೆ ರೀ ನಾನು. ಕರೆಂಟು ಅಲ್ಲಿ ಅಷ್ಟ ಬಂದೈತೆ ಅಂತ ಹೇಳಿದ್ನಲ್ರಿ. ಅಂದ್ರೆ ಈಚೆ ಕಡೆ ಮನೆಗೆ ಬಂದೆ ರೀ. ಏನು ಮಾಡತ್ತೀಮ್ಮ?
ಪಾನಿಪುರಿ.
ಪಾನಿಪುರಿ ಮಾಡಾಕತ್ತೀವ?
ಹ್ಮ್
ಹ್ಞೂ ಸಿಮ್ಮು ತಿಂತೀನಿ ತಿಂದ ಅಂದು ಮನೆಗೆ ಹೋದ್ಲಕ್ಕಿ.
ಪಾಪ ನಸ್ರೀನ್ ಬಿಟ್ಟೆ
ಹ್ಞೂ ಹ್ಞೂ ಮತ್ತು ಟೈಮ್ ಆಗೈತಿ. ಇರ್ಲಿ ತೋ. ಟೈಮ್ ನೋಡ್ರಲ್ಲಿ ಅಲ್ಲಿ ಎಂಟು ಗಂಟೆ ಆತ್ರಿ ಪಾ ಕರೆಂಟ್.
ಶಕಿ ಭಾಳ ಐತವ, ಶಕಿ ಭಾಳ ಐತಿ.
ಹಾಂ, ಸೆಕೆ ಭಾಳ ಐತ್ವ. ಅಲ್ಲಿ ಫ್ಯಾನ್ ತೊಗೊಂಬರ್ಬೇಕಂದ್ರೆ ಇವತ್ತು ಅಂಗಡಿನ ತೆಗ್ದಿಲ್ಲ, ಅದು ಬಾಂಡೆದ ಅಂಗಡಿ.
ನಾಳೆ ಬೆಳಗ್ಗೆ ಹೋದ ತಕ್ಷಣ ತೊಗೊಂಡ್ಬರ್ತೀನಿ.
ಹಾಂ ಹಾಂ ತೊಗೊಂಬರ್ತೀನಿ ತೋ. ಹಾಂ, ನಾನು ಒಂದೆರಡು ಸರಿ ಸ್ನಾನ ಮಾಡಿ ಬರ್ತೀನಿ.
ಹಾಂ
ಅದು ಧೂಳು ಅದು ಎಲ್ಲ ಜಾಡ್ಸಿದ್ದು ಇವಾಗ ಸೆಕಿಗೆ ಮೈಯೆಲ್ಲ ಇದಾಗಕಾಯ್ತು ನನಗೆ. ಹಾಂ
ಹಾಂ
ಹೇಳಿ ಆರಿಪ್ಪ, ಏನಾಯ್ತಮ್ಮ?
हम्म हम्म
ಅಲ್ಲಿ ಮಸೂತಿ ಒಳಗೆ ನೀರಿಲ್ಲ, ಖಾಲಿ ಆಗ್ಯವನ.
ಹ್ಮ್ ನೀರ್ ಖಾಲಿ ಆಗ್ಯಾವ.
ಹಾಂ, ಈಗ ಇದು ಮಗ್ರಿಬ್ ನಮಾಜ್ಗೂ ಇಲ್ಲೇ ವಜು ಮಾಡ್ಕೊಂಡ್ರೆ ಆಮೇಲೆ ಕಡೆ ಇಶಾ ನಮಾಜ್ಗೂ ಮಾಡ್ಕೊಲ್ ಬಿಡಮ್ಮ, ವಜು ಮಾಡ್ಕೊಲ್.
ಅದ ಹ್ಞೂ ನಾಳೆ ಬರ್ತೈತಿ.
ನಮಗೆ ನಾಳೆ ಬರ್ತಾವ, ನಾಳೆ ನಾಳೆ ಬರ್ತಾವ ಹೌದಿಲ್ಲ? ಮತ್ತು ಕರೆಂಟ ಬರೋಲ್ ತಿನ್ನೋರು ನೀರು ಪಾಪ ಮೋಟ್ರ್ ಅಂತ ಏರಿಸ್ತಿದ್ರಲ್ಲಿ ಎಲ್ಲ ಖಾಲಿ ಆಗ್ಯಾವು.
ಹ್ಮ್
ಇರಲಿ ಬಿಡು. ನೋಡ್ರಿ ಇದನ್ನು ಹಚ್ಚಿಟ್ಟಿವ್ರಿ ಈಗ ಟಾರ್ಚ್, ಮೊಬೈಲ್ನಾಗಿನ ಟಾರ್ಚನ್ನ ಖಾಲಿ ಹಾಕತ್ತೀರಿ ಹಿಡ್ದು ಹಿಡ್ದು. ಹಾಗಾಗಿ ಎಣ್ಣೆ ಹಾಕಿ ಬತ್ತಿ ಹಚ್ಚಿ ಇಡಾಕತ್ತೀವ್ರಿ ಈಗ. ಆಚೆ ಕಡೆ ಮನೆ ಒಂದು ಇಡ್ಬೇಕಮ್ಮ, ಆ ಕಡೆ ಮನೆ ಒಂದು ನೋಡ್ರಿ ಕತ್ಲಾಗ್ಬಿಟ್ಟೈತಿ.
ಹಾ
ಒಂದು ಪ್ಲೇಟ್ ತೊಂಬಲ್ಲಿ ಮಾಡ್ಕೊಡ್ತೀನಿ ನಾನು, ಒಂದು ಪ್ಲೇಟ್ ತೊಂಬಲ್ಲಿ ಇನ್ನೊಂದು ಮಾಡ್ಕೊಡ್ತೀನಿ. ಆ ಕಡೆ ಮನೆ ಒಳಗಡೆ ಒಂದೈತಿ. ಬತ್ತೀನಿ ಬಾಪ, ಬಾ ಹಾಕೊಡಾರಿಪ್ಪ ಅವಂಗು.
ಹ್ಮ್ ಹ್ಮ್
ಬಾ, ಇದ್ರಾಗ ಕುಂದ್ರಬೇಕಂತ ಬಾ, ಕುಂದ್ರ ಬಾ ನೀನ. ತಿನ್ನಾಕತ್ತಾರ ನೋಡವ್ರು. ದಾದಾಜಿಗೆ ಒಂದೆರಡು ಹಾಕೊಡ್ರಿ ಒಂದು ಪ್ಲೇಟ್ ಒಳಗೆ. ಹರ್ಷಿಯ, ದಾದಾಜಿಗೆ ಹಾಕೊಡು ಒಂದು ಪ್ಲೇಟ್ ಒಳಗೆ.
ಹಾ ಹಾ
ಟೈಮ್ ಒಂಬತ್ತು ಗಂಟೆ ಆತ್ರಿ. ಬಂದ್ರಿಪ್ಪ ಈ ಕರೆಂಟ್.
ಬಂದಿಲ್ಲ, ಅಲ್ಲಿ ರಿಪೇರಿ ಮಾಡಿದ್ರು.
ಹಾಂ ಮಾಡಿದ್ರನ? ಹಾಂ, ಏನಾಗಿತ್ತೆ ಅನ್ನ ಕಂಬದೊಳಗೆ ಒಟ್ಟು ಗೊತ್ತಿಲ್ಲ. ಇವತ್ತು ಬೆಳಗ್ಗೆ ಎದ್ದಂತ ಕರೆಂಟ್ ಕೈ ಕೊಟ್ಟದ್ದು.
ಹಾಂ, ಆಯ್ ಬಾ.
ದೇವ್ರ ಮುಂದೆ ಇಟ್ಬಿಡಮ್ಮ ಒಂದು ದೀಪ.
ಬಾರ್ಗಲ್ಲ ಬಾರ್ಗಲ್ಲ.
ಆ ಕಡೆ ಒಂದು ಈ ಕಡೆ ಒಂದು ಇಟ್ಬಿಡರಿಪ್ಪ.
ಬಾರಕ ಕೇಕ್ಲಗ. ಹಾ ಹಾ
ಇದನ್ನ ತೊಗೊಂಡೋಗಿ ಆ ಕಡೆ ಒಂದು ದೇವ್ರ ಕಡೆ ಒಂದು, ಈ ಕಡೆ ದೇವ್ರ ಕಡೆ ಒಂದು ಇಟ್ಬಿಡ.
ಅಂಗಡಿಗೆ ಹೊಂಟೆ ಮಮ್ಮಿ?
ಹ್ಞೂ ಟೈಮ್ ಎಷ್ಟು ಆತು? ಒಂಬತ್ತುವರೆ ಹಾಕುವಂತನಾಗಲಿ ಈಗ.
ಹ್ಮ್
ನಾನು ಬಾಂಡೆ ಹೋಗಿ ತೊಳ್ಕೊಂಬರ್ಬೇಕಂತಂದು ಮತ್ತೆ ಟೈಮ್ ಆತಲ್ಲ. ಹರ್ಷಿಯ ನಾನು ತಿಕ್ತೀನಮ್ಮ, ನೀನು ಹೋಗಲ್ಲ.
ಹ್ಮ್
ಹೋಗಿ ನಾನು ಹೋಗಿ ಕರ್ಕೊಂಬಂದ್ಬಿಡ್ತೀನಿ. ಒಣ ಮೀನು ಅವೆಲ್ಲ ತೊಗೊಂಬಂದಿಡ ಮಟ್ಟ ಅಂದ್ರೆ ಟೈಮ್ ಆಗಿ ಹೋಗತ್ತೆ ಈಗ.
ಹೌದವಾ?
ಹೌದಿಲ್ಲ? ವಾಕಿಂಗ್ ಈಗ ವಾಕಿಂಗ್ ಸ್ಟಾರ್ಟ್ ಆತು ನಮ್ದು.
ಹ್ಞೂ
ವಾಕಿಂಗು ಡ್ಯೂಟಿ ಎಲ್ಲ ಕೂಡ ಸ್ಟಾರ್ಟಿಂಗ್ ಆತ, ಹೋಗಿ ಬರ್ತೀನಿ.
ಹ್ಞೂ
ಅದೊಂದಿಟ್ಟು ಒಳಗಿನ ಕಸ ಹೊಡಿ ನೀನು, ಕಸ ಹೊಡೆದು ಅವು ಮೀನು ತೊಗೊಂಬರ್ತಾರ ಹಬ್ಬ ತೊಳೆದ್ಬಿಡು.
ಹಾಂ.
ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾತಿರಿ Please Subscribe ಮಾಡ್ಕೋರಿ. ಮತ್ತು ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ. ಮತ್ತು ಫೇಸ್ಬುಕ್ ಪೇಜ್ ಓಪನ್ ಐತಿ ನಮ್ದು, ಅಲ್ಲಿ arshiyanadaf ಅಂತ ಐತ್ರಿ. ಮತ್ತು ಫೇಸ್ಬುಕ್ ಯಾರು ನೋಡಾಕತ್ತೀರಿ, ನಮ್ದು ಯೂಟ್ಯೂಬ್ ಚಾನಲ್ ಐತ್ರಿ arshiyanadaf ಅಂತ ಅಂದು ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.